ನಮಸ್ಕಾರ. ನಾನು ಮೊದಲನೇಗೆ ಏನು ಹೇಳ್ತೀನಿ ಅಂದರೆ, ಸತ್ಯಕ್ಕೆ ಸಂದಿರುವಂಥ ಜಯ ಇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಈ ಪ್ರಯತ್ನದಲ್ಲಿ ಸಹಕಾರ ಮಾಡಿರುವಂಥ ಎಲ್ಲರಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ. ನನ್ನ ಎಲ್ಲ ಅಧಿಕಾರಿ ಮಿತ್ರರು ಹಾಗೂ ನೌಕರರು, ನನ್ನ ಹಿತೈಷಿಗಳು, ಸ್ನೇಹಿತರಿಗೆಲ್ಲ ಧನ್ಯವಾದಗಳು. ಮುಖ್ಯವಾಗಿ ಷಡಕ್ಷರಿ ಸರ್ಗೆ ತುಂಬ thanks. ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ. ನಾನು ಅವ್ರ ಟೀಮ್ನಲ್ಲಿ ಕೆಲಸ ಮಾಡೋದಕ್ಕೆ ತುಂಬ ಖುಷಿಯಾಗಿದ್ದೀನಿ, ಉತ್ಸುಕಳಾಗಿದ್ದೀನಿ. ಖಂಡಿತ ಅವ್ರ ಸ್ಪೋರ್ಟಿವ್ನೆಸ್ಸು, ಅವ್ರ ಸ್ಪಿರಿಟ್ ಮುಖಾಂತರ ಅವರ ಮಾರ್ಗದರ್ಶನ ನಾನು ನಡೀತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಧನ್ಯವಾದ, thank you. ಪಠ್ಯಪುಸ್ತಕಗಳು ಡಯಟ್ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಮತ್ತು ಬೆಂಗಳೂರು ಉತ್ತರದಿಂದ ಸ್ಪರ್ಧಿಸಿ ಇವತ್ತು ನೂರ ಮೂರು ಮತಗಳಿಂದ ಜಯಗಳಿಸಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ನೌಕರ ಸಂಘಕ್ಕೆ ಶಾಲಾ ಶಿಕ್ಷಣ ಇಲಾಖೆಯ ಬೋಧಕೇತರ ವಿಭಾಗದಿಂದ ಸಂಘಟನಾ ಸಂಘಟನೆಯ ವೃಂದ ಸಂಘದ ಅಧಿಕೃತ ಅಭ್ಯರ್ಥಿಯಾಗಿ ಮೂರನೇ ಅಭ್ಯರ್ಥಿಯಾಗಿ ಶ್ರೀಮತಿ ನಿರುಪಮ್ಮ ಅವರು ಇವತ್ತು ಗೆದ್ದಿದ್ದಾರೆ. ನಮ್ಮ ಪ್ಯಾನಲ್ನಲ್ಲಿ ನಮ್ಮ ವೃಂದ ಸಂಘದ ಮೂರಕ್ಕೆ ಮೂರು ಸ್ಥಾನ, ಒಂದನೇದು ನಾನು, ಎರಡನೇದು ದೀಕ್ಷಿತ್ತು, ಮೂರನೇದು ಶ್ರೀಮತಿ ನಿರುಪಮ್ಮ ಅವರು ಗೆದ್ದು ನಮ್ಮ ಸಂಘ ಸಂಘಟನೆಗೆ ಶಕ್ತಿ ಕೊಟ್ಟಂಥ ಎಲ್ಲ ಸಮಸ್ತ ಸ ನಮ್ಮ ವೃಂದ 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 ಸಂಘದ ಎಲ್ಲ ವೃತ್ತಿ ಬಾಂಧವರಿಗೆ ಬೆ ಅನಂತ ಅನಂತ ಧನ್ಯಗಳ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೂ ನಮಗೆ ಬೆನ್ನೆಲುಬಾಗಿ ನಿಂತು ನಮಗೆ ಬೆಂಬಲ ನೀಡಿದಂಥ ಸನ್ಮಾ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಷಡಾಕ್ಷರಿ ಅವರಿಗೆ ನಮ್ಮ ಶಿಕ್ಷಣ ಇಲಾಖೆಯ ಬೋಧಕೇತರ ನೌಕರರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಹಾಗೂ ಈ ಈ ನಮ್ಮ ಗೆಲುವಿನ ಹಿಂದೆ ರೂವಾರಿಯಾಗಿ ನಿಂತ ನಮ್ಮ ಕರ್ನಾಟಕ ರಾಜ್ಯ ಮಹಿಳಾ ನೌಕರ ಸಂಘದ ಅಧ್ಯಕ್ಷರು ಅಹರ್ನಿಶಿ ದುಡಿದಿದ್ದಾರೆ ಶ್ರೀಮತಿ ರಮಾ ಅವರು. ಹಾಗೂ ಆ ಸಂಘಟನೆಗೂ ಸಹ ನಾವು ವೃಂದ ಸಂಘದಿಂದ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ನಮಸ್ಕಾರ.
ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಇದರ ಷಡಾಕ್ಷರಿ ಸರ್ ಅವರ ಸಾರಥ್ಯದಲ್ಲಿ ಈಗ ಶಿಕ್ಷಣ ಇಲಾಖೆಯಿಂದ ಮೂರನೇ ಅಭ್ಯರ್ಥಿಯಾಗಿ ಶ್ರೀಮತಿ ನಿರುಪಮ ಅವರು ಜಯಗಳಿಸಿದ್ದಾರೆ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ನಾವು ಹತ್ತು ವರ್ಷಗಳಿಂದ ಎರಡು ಸಾವಿರದ ಹನ್ನೊಂದರಲ್ಲೇ ಕೇಂದ್ರದವರು ಶಿಶುಪಾಲನೆ ರಜೆ ಕೊಟ್ಟರೆ ನಮ್ಮ ರಾಜ್ಯ ನೌಕರರಿಗೆ ಆ ಸೌಲಭ್ಯ ಇರಲಿಲ್ಲ. ಅದನ್ನು ಕೊಟ್ಟಿರ್ತಕ್ಕಂಥದ್ದು ಷಡಾಕ್ಷರಿ ಸರ್ ಅವರು. ಹಾಗಾಗಿ ಇವತ್ತು ಎಲ್ಲ ಮಹಿಳಾ ನೌಕರರು ಸಹ ಷಡಾಕ್ಷರಿ ಸರ್ ಅವರ ಬೆಂಬಲವಾಗಿ ನಿಂತು ನಮ್ಮ ಶಿಕ್ಷಣ ಇಲಾಖೆ ಏನು ಡಿ ಎಸ್ ಆರ್ ಟಿ ಹಾಗೂ ವೃತ್ತಿಪರ ಶಿಕ್ಷಣ ಇಲಾಖೆಯ ವತಿಯಿಂದ ನಿಂತಿರ್ತಕ್ಕಂಥ ನಿರುಪಮ ಅವರನ್ನು ಗೆಲ್ಲಿಸಿದ್ದಾರೆ. ಇದು ಷಡಾಕ್ಷರಿ ಸರ್ ಅವರಿಗೆ ಈ ಜಯ ಸಲ್ಲತ್ತೆ. ಅದೇ ರೀತಿಯಾಗಿ ನಿರುಪಮ ಅವರು ಒಬ್ಬ ನಿಷ್ಪಕ್ಷಪಾತಿ ಸೇವಾ ಮನೋಭಾವನೆ ಇರ್ತಕ್ಕಂತಹ ಹೆಣ್ಣುಮಗಳು. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರೂ ಸಹ ಏನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಷಡಾಕ್ಷರಿ ಸರ್ ಅವರ ಸಾರಥ್ಯದಲ್ಲಿ ಅತ್ಯುತ್ತಮ ಸೇವೆಯನ್ನು ಮಾಡಲಿ ಅಂತ ಆಶಿಸ್ತೀವಿ. ಹಾಗೆ ಇವತ್ತಿನ ಈ ಚುನಾವಣೆಗೆ ನಮ್ಮ ಕರ್ನಾಟಕ ರಾಜ್ಯ ಮಹಿಳಾ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮತಿ ರಮಾ ಅವರು ತುಂಬ ಸಪೋರ್ಟ್ ಮಾಡಿ ಇಡೀ ಟೀಮನ್ನು ಅವರ ಟೀಮು ನಮ್ಮ ಹಿಂದೆ ನಿಂತಿತ್ತು. ಹಾಗಾಗಿ ಅವರಿಗೂ ಸಹ ಈ ವೇದಿಕೆ ಮೂಲಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಸುಮತಿ ಜಿ ಕುಮಾರಸ್ವಾಮಿ ಅಂತ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಸಂಘಟನಾ.